ಕುರಿ ಕಳ್ಳತನ ಮಾಡಲು ಬಂದು ಕುರಿಯ ಮಾಲೀಕನ ಮೇಲೆ ಮನಸ್ಸು ಇಚ್ಛೆ ಥಳಿಸಿದ ಘಟನೆ ಬೆಳಗಾವಿಯ ಮಜಗಾವಿ ಗ್ರಾಮದ ಹೊರವಲಯದಲ್ಲಿ ಗುರುವಾರ ರಾತ್ರಿ ನಡೆದಿದೆ. ಆನಂದ್ ಕಡೋಲ್ಕರ್ ಮೇಲೆ ಆರು ಜನ ದುಷ್ಕರ್ಮಿಗಳಿಂದ ಹಲ್ಲೆ ಮಾಡಿದ್ದಾರೆ. ಸುಮಾರು ಐದುನೂರಕ್ಕೂ ಹೆಚ್ಚು ಕುರಿ ಹೊಂದಿರುವ ಮಜ್ಗಾವಿಯ ಕುರಿಗಾಹಿಗಳು ಕುರಿ ಕಳ್ಳತನ ಮಾಡೋಕೆ ಬಂದು ಮಾಲೀಕನ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ಆನಂದ್ ಕಣ್ಣು ಹಾಗೂ ಎದೆ ಸೇರಿದಂತೆ ಬೆನ್ನಿನ ಭಾಗಕ್ಕೆ ಗಂಭೀರ ಗಾಯವಾಗಿದೆ. ಈಗಾಗಲೇ ಕುರಿ ಕಳ್ಳತನ ಪ್ರಕರಣಕ್ಕೆ ಕಡಿವಾಣ ಹಾಕುವಂತೆ ಪೊಲೀಸರಿಗೆ ಮನವಿ ಮಾಡಿದ್ರು. ನಗರ ಪೊಲೀಸ್ ಆಯುಕ್ತರಿಗೆ ಮನವಿ ಮಾಡಿದ ಕುರಿಗಾಹಿಗಳು ಮನವಿ ಮಾಡಿದ ನಂತರವೂ ರಾಜಾರೋಷವಾಗಿ ಕುರಿ ಕಳ್ಳತನ ಮಾಡುತ್ತಿದ್ದಾರೆ. ಅಲ್ಲದೆ ಕುರಿ ಕಳ್ಳತನ ಮಾಡಲು ಬಂದು ಕುರಿಗಾಹಿಯ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. Udyambag ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಏನಾತು?
ಈಗ ಕುರಿತುಡ ಮಾಡಕ್ ಅಂದ್ರೆ ಬರ್ತಾರೆ ಸರ್ ನಮಗೆ.
ಹಾ
ಈ ಕುರಿತುಡ ಮಜಾ ಕುರಿತುಡ ಮಾಡಕ್ ಅಂದ್ರೆ
ಹಾ ಎಷ್ಟು ಜನ ಇದ್ರಿ? ಯಾರು ಬಂದ್ರು?
ಇಲ್ಲೇ ಊರನ್ನವ್ರು ನಾಲ್ಕೈದು ಜನ ಇದ್ದಾರೆ ಸರ್ ಹುಡುಗರು. ಕುಡಿದ್ ನಿಷೇಧ ಬರ್ತಾರೆ ನಮಗೆ.
ಸಿರೆ ಕುಡಿದು ಕುರಿ ಕುರಿ ತುಡುಗ್ ಮಾಡಕ್ ಬಂದ್ರೆ?
ನಾವು ಕುಡಿದ್ ನೀರು ಕುರಿತುಡ ಮಾಡಕ್ ಅಂದ್ರೆ ಬಡದಾರೆ ಅಂತ.
ಹ್ಮ್ ಎಷ್ಟು ಗಂಟೆಗೆ ಆಗಿದೆ ಘಟನೆ ಇದು?
ಈಗ ಏಳು ಗಂಟೆದಾಗ ಸರ್.
ಎಷ್ಟು ಜನ ಇದ್ರು ಅವರು?
ಆರು ಜನ ರೀ.
ಆರು ಜನ. ಎಲ್ಲೆಲ್ಲಿ ಹೋಗಿ ಪೆಟ್ಟಿದೈತಿ ನಿಮ್ಗೆ?
ಈಗ ನಾವು ಎದಿಗರಿ ಮತ್ತು ಇಲ್ಲಿ ಬೆನ್ನಾಗ ಹೊಡೆದಾರೆ, ತಲೆಗೆ ಅದು ಹೊಡೆದಿಲ್ಲ, ಎಲ್ಲ ಹೊಡೆದಾರೆ. ಮತ್ತೊಬ್ಬರು ಹೊಡೆದಾರೆ, ಅವ್ರು ಕರ್ಕೊಂಬರತ್ತಾರೆ ಗಾಡಿ ಮೇಲೆ.
ನಿಮಗೇನು ಕುರಿ ನಿಮ್ಗೆ ಎಷ್ಟು ಅದ?
ನಮ್ಮವ್ರೆ ಐದು ಜನದ್ದು ಒಂದು ನಾಲ್ಕೈದು ನೂರು ಆಗ್ತಾರೆ ಸರ್. ಒಂದು ಐದಾರು ಜನ ದೂರ ಅದಾರ.
ನೀವು ಯಾರ್ಯಾರು ಇರ್ತೀರಿ ಇಲ್ಲಿ ಕುರಿ ಕಡೆ?
ನಮ್ಮ ಕುರಿ ಕಡೆ ನಾವು ಮನ್ಯಾಗ ಒಂದು ನಾಲ್ಕೈದು ಜನ ಇರ್ತಾರೆ ಸರ್. ಗುದ್ದಾರ ಡೈಲಿ ಇರ್ತಾರೆ.
ನೀವು ಡೈಲಿ ಒಟ್ಟ ಕುರಿನ ಕಾಯ್ತೀರಿ?
ಹಾಂ, ಡೈಲಿ ಕುರಿ ಯಾರೇ ಅಂದ್ರೆ ಸಂಜೆ ಕಡೆ ಅಲ್ಲಿ ಕುರಿಯನ್ನ ಇರ್ತಾರೆ.
ಏನಾಯ್ತು ಇವತ್ತು ಆ್ಯಕ್ಚುಲಿ?
ಆ್ಯಕ್ಚುಲಿ ತುಡಿ ಮಾಡಕ್ಕೆ ಬಂದಾರ, ನಮಗೆ ಕುಡಿದ್ ನಿಷೇಧ ಬರ್ತಾರೆ ಇವತ್ತು.
ಹಾ
ಏನಾಯ್ತು ಅನ್ನೋಕೆ ಮತ್ತೆ ಕಳ್ಸಿ ಮತ್ತೆ ರೋಡ್ ಮ್ಯಾಗ ಬಂದು ಬರ್ತಾರೆ. ನಮ್ಮ ಮನೆ ಬರ್ಬೇಕು ಜಾಕ ಮನೆ ಅದು ಮನೆಯವ್ರು ಜಾಕ ಮಾಡಕ್ಕೆ ಬರ್ತಿರ್ತಾರೆ ಸರ. ಮತ್ತೆ ರೋಡ್ ಮ್ಯಾಗ ಬಂದು ಬರ್ತಾರೆ ನಮ್ಮನ್ನು.
ಹ್ಮ್
ಈಗ ಮತ್ತೆ ಊರಾಗ ಗಲ್ಯಾಗ ಊರಾಗ ಬಂದು ಬ ಕಡಿತೀನಿ ಅನ್ನತ್ತಾರೆ.
ಈಗ ಎಲ್ಲೆಲ್ಲಿ ಪಡೆದೈತಿ ನಿಮ್ಗೆ?
ಇಲ್ಲಿ ಅದಿಗರಿ ಮತ್ತು ಇಲ್ಲಿ ಬೆನ್ನಾಗದ ತಲೆಗೆಲ್ಲ ಹೊಡೆದಾರ ಇಲ್ಲ ಸರ್.
ಈಗ ಮತ್ತೆ ಕಮಿಷನರ್ ಮನವಿನ ಕೊಟ್ಟಿಲ್ಲ?
ಹಾಂ, ಕೊಟ್ಟೇವ್ರಿ ಸರ್.
ನೀವ್ಯಾರು ಬಂದಿದ್ದೀರಿ?
ನಾವು ನಾಲ್ಕು ಜನ ಇದ್ವಿ, ಮೂರು ನಾಲ್ಕು ಜನ ಇದ್ದೇವೆ ರೀ.
ಎಲ್ಲರಿಗೂ ಪಟ್ಟಿದೈತೆ?
ಯಾವ್ದಾರ ಇಬ್ಬರು ನಾವು ಮತ್ತೆ ಇಬ್ರು ನಮ್ಮ ಕಾಕಾವು ಪೆಟ್ಟೈತ್ರಿ. ಮತ್ತೆ ಇಬ್ಬರು ಕುರಾಗದಾರ. ಈಗ ಅಲ್ಲಿ ಯಾರು ಇಲ್ಲ ಆಗ್ಯಾರ ಈಗ ಮತ್ತೆ.
ಅಲ್ಲ, ಈಗ ಮನವಿ ಕೊಟ್ಟಿಲ್ಲ ಕಮಿಷನರ್ಗೆ, ಪೊಲೀಸರು ಏನ್ ಕ್ರಮ ತಗೊಂಡ್ರೆ ಇಲ್ಲ?
ಹಾಂ, ಕೊಟ್ಟಿದೆ. ಇನ್ನೊಂದು ಯಾರು ಕರೆ ಮತ್ತೆ ತೊಂದರೆ ಇಲ್ಲ, ನಮಗೆ ಗೊತ್ತಿಲ್ಲ ಸರ್. ನಮ್ಗೆ ನಮ್ಮ ಹೆಸರು ಆನಂದ್ ಕೊಡೋಳ್ಕರ್.
ನಿಮ್ಮ ಹೆಸರೇನ್ರಿ? ಎಲ್ಲಿ ಆಗಿದೆ ಘಟನೆ ಇದು?
Vinod Kolkar, K M M Kannada news, Belagavi.